ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. Friends, ಇವತ್ತು kadlepuri oggarane ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸೊ ಎಲ್ರಿಗೂ ಗೊತ್ತೇ ಇರೋದೆ, ಎಲ್ಲರೂ ಅವ್ರದ್ದೇ ಸ್ಟೈಲಲ್ಲಿ ಮಾಡ್ತಾರೆ. ಸೊ ನಾವು ಹೇಗೆ ಮಾಡ್ತೀವಿ ಅನ್ನೋದನ್ನು ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಸೊ ಇವತ್ತು ನಿಮಗೆ ಒಗ್ಗರಣೆ ಪುರಿ ಮಾಡಿ ತೋರಿಸ್ತಾ ಇರೋದು ನನ್ನ ಸಿಸ್ಟರು. ಸೊ ಬನ್ನಿ ಹಾಗಿದ್ರೆ ನೋಡ್ಕೊಂಬರೋಣ ಹೇಗೆ ಮಾಡೋದು ಅಂತ.
ಇಲ್ಲಿ ನಾನು ತೋರಿಸ್ತಾ ಇರೋದು ಇಂಗ್ರೀಡಿಯೆಂಟ್ಸು ಒಂದು ಮೂರರಿಂದ ನಾಲ್ಕು ಲೀಟ್ರು ಪುರಿಗೆ ಆಗುವಷ್ಟು ಇಂಗ್ರೀಡಿಯೆಂಟ್ಸ್.
ಏನಪ್ಪ ಅಂದರೆ ಉಪ್ಪು, ಅರಿಶಿನ ಪುಡಿ ಮತ್ತು ಅಚ್ಚ ಖಾರದ ಪುಡಿ, ಕಡಲೆ ಒಂದು ಹಿಡಿಯಷ್ಟು ಕಡಲೆ, ಒಂದು ಹಂಡ್ರೆಡ್ ಹಂಡ್ರೆಡ್ ಗ್ರಾಮ್ ಅನ್ಕೋತೀನಿ, ಹಂಡ್ರೆಡ್ ಗ್ರಾಮು, ಮತ್ತು ಕಡಲೆ ಬೀಜ ನಿಮ್ಗೆ ಎಷ್ಟು ಬೇಕೋ ಅಷ್ಟು, ಎಷ್ಟು ಕ್ವಾಂಟಿಟಿಲಿ ಬೇಕೋ ಅಷ್ಟನ್ನು ಹಾಕ್ಕೊಳ್ಳಿ. ಕಡಲೆ ಬೀಜ ಒಂದು ಹಿಡಿಯಷ್ಟು, ಮತ್ತು ಚಿಲ್ಲಿ, ರೆಡ್ ಚಿಲ್ಲೀಸು, ಮತ್ತು ಕೊಬ್ಬರಿನ ಸಣ್ಣದಾಗಿ ಈ ಥರ ಸ್ಲೈಸಾಗಿ ಕಟ್ ಮಾಡ್ಕೊಂಡಿರೋದು ಒಂದು ಎರಡು ಹಿಡಿಯಷ್ಟು ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಹಾಕಿದಷ್ಟು ತುಂಬ ರುಚಿ ಚೆನ್ನಾಗಿರುತ್ತೆ. ಮತ್ತು ಕರಿಬೇವಿನ ಸೊಪ್ಪು ಒಂದು ಹಿಡಿ, ಸಾಸಿವೆ, ಇಷ್ಟನ್ನು ಹಾಕಿ ಈಗ puri oggarane ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾಳೆ. ಸೊ ಮೊದಲನೇದಾಗಿ ಇದನ್ನೆಲ್ಲ ಒಗ್ಗರಣೆ ಮಾಡೋದಕ್ಕೆ ಆಯಿಲ್. ಸೊ ಇವಾಗ ಎಣ್ಣೆ ಕಾಯೋದಕ್ಕೆ ಬಿಟ್ಟಿದ್ದೀವಿ ಫ್ರೆಂಡ್ಸ್. ಏನಂದರೆ ಎಲ್ಲವನ್ನು ಒಟ್ಟಿಗೆ ಒಗ್ಗರಣೆ ಮಾಡಿದ್ರೂ ಚೆನ್ನಾಗಿರುತ್ತೆ. ಬಟ್ ಏನಂದರೆ ಇದು ಕೆಲವು ಎಲ್ಲ ಸಾಮಗ್ರಿಗಳನ್ನು ಪ್ರತಿಯೊಂದು ಒಂದೊಂದೇ ಇಂಗ್ರೀಡಿಯೆಂಟ್ಸ್ನ ತೊಗೊಂಡು ಫ್ರೈ ಮಾಡಿ ಸಪ್ರೇಟಾಗಿ ಎತ್ತಿಟ್ಕೊಂಡು ಅದಾದಮೇಲೆ ಪುರಿನ ಮಿಕ್ಸ್ ಮಾಡ್ತೀವಿ. ಸೊ ಹಂಗಾಗಿ ಚೆನ್ನಾಗಿ ಬರುತ್ತೆ, ಯಾವ ಐಟಮು ಸೀದೋಗೋದು ಆ ಥರ ಏನೂ ಆಗೋಲ್ಲ. ಹಾಗಾಗಿ ಒಂದೊಂದೇ ಐಟಮ್ನ ತೊಗೊಂಡು ಇಲ್ಲಿ ಫ್ರೈ ಮಾಡೋವಂಥದ್ದು. ಮೊದಲನೇದಾಗಿ ಇವಾಗ ನಾವು ಕಡಲೆ ಬೀಜನ ಫ್ರೈ ಮಾಡ್ಕೋತಾ ಇದ್ದೀವಿ. ಕಡಲೆ ಬೀಜನ ಸ್ವಲ್ಪ ಡೀಪ್ ಫ್ರೈ ಮಾಡ್ಕೊಂಡ್ರಾಯಿತು. ಜನ ಇವಾಗ ಡೀಪ್ ಫ್ರೈ ಮಾಡ್ಕೋತಾ ಇದ್ದೀವಿ. ನಮಗೆ ಬೇರೆದೆಲ್ಲ ಸ್ನ್ಯಾಕ್ಸ್ನ ಮಾಡಿ ಮಾಡಿ ಬೋರ್ ಆಗಿದ್ದರೆ ನಮ್ಮದು ಮಾಮೂಲಿ ಈ ಥರ ನಾಟಿ ಸ್ಟೈಲ್ ಪುರಿ ಒಗ್ಗರಣೆನ ಮಾಡಿಕೊಂಡು ಟೀ ಟೈಮ್ಗೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಕಡಲೆ ಬೀಜ ಇವಾಗ ಫ್ರೈ ಆಗ್ತಾ ಇದೆ.
ಅಷ್ಟಾದರೆ ಸಾಕು.
ಸೊ ಕಡಲೆ ಬೀಜ ಎಲ್ಲ ನೀಟಾಗಿ ಫ್ರೈ ಆಗಿದೆ. ಇವಾಗ ಅದನ್ನು ತೆಗೆದುಬಿಡಬೇಕು. ಅದನ್ನು ಒಂದು ಕಡೆ ಎತ್ತಿಟ್ಕೋತಾ ಇದ್ದೀವಿ. ಅದಾದ ನಂತರ ಇನ್ನೊಂದು ರೆಸಿಪಿನ ತೊಗೊಂಡು ಸೊ ಇದೇ ಥರ ಒಂದಾದ ನಂತರ ಒಂದು ಸಾಮಗ್ರಿಗಳನ್ನು ತೊಗೊಂಡು ಫ್ರೈ ಮಾಡ್ಕೊಳ್ಳೋದು. ಈಗ ಇದಾದ ನಂತರ ನೆಕ್ಸ್ಟ್ ಬೆಳ್ಳುಳ್ಳಿನ ಸೊ ಬೆಳ್ಳುಳ್ಳಿನ ಫ್ರೈ ಮಾಡ್ಕೊಳ್ಳೋದು. ಬೆಳ್ಳುಳ್ಳಿ ಚೆನ್ನಾಗಿ ಸ್ವಲ್ಪ ಕ್ರಿಸ್ಪಿಯಾಗಿ ಫ್ರೈ ಮಾಡಿಕೊಂಡು ಒಗ್ಗರಣೆಗೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಎಸ್, ಇವಾಗ ಬೆಳ್ಳುಳ್ಳಿನ ಫ್ರೈ ಮಾಡ್ಕೋತಾ ಇದ್ದೀವಿ.
ಸೊ ಈ ಥರ ಚೆನ್ನಾಗಿ ಸ್ವಲ್ಪ ಬ್ರೌನ್ ಕಲರ್, ಗೋಲ್ಡನ್ ಬ್ರೌನ್ ಕಲರ್ಗೆ ಬರಬೇಕು ಬೆಳ್ಳುಳ್ಳಿ. ಸೊ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಒಂದೆರಡು ಮೂರು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇದನ್ನು. ಆವಾಗ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಸೊ ಇದು ಇವಾಗ ಆಗಿದೆ, ನೀಟಾಗಿ ಚೆನ್ನಾಗಿ ಕ್ರಿಸ್ಪಿಯಾಗಿ ಫ್ರೈ ಆಗಿದೆ. ಇವಾಗ ಇದನ್ನು ಇದನ್ನು ಕೂಡ ಸೈಡಿಗೆ ತೆಗೆದಿಟ್ಕೊಳ್ಳೋದು. ನಾವು ಕಡಲೆ ಬೀಜ ಏನು ಹುರಿದಿಟ್ಕೊಂಡಿದ್ವಿ ಅದ್ರ ಜೊತೆನೇ ಮಿಕ್ಸ್ ಮಾಡಿ ಇಟ್ಕೊಳ್ತಾ ಇದ್ದೀವಿ. ಇವಾಗ ಕೊಬ್ಬರಿಯನ್ನು ಫ್ರೈ ಮಾಡ್ಕೋತಾ ಇದ್ದೀವಿ. ಕೊಬ್ಬರಿನ ತುಂಬ ಲೋ ಫ್ಲೇಮಲ್ಲಿ ಫ್ರೈ ಮಾಡಬೇಕು, ಇಲ್ಲಾಂದರೆ ಕೊಬ್ಬರಿ ಬೇಗ ಸೀದೋಗುತ್ತೆ. ಹಾಗಾಗಿ ಸ್ವಲ್ಪ ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕು. ಸೊ ಕೊಬ್ಬರಿ ಕೂಡ ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಬೇಗ ತೆಗೆದ್ಬಿಡ್ಬೇಕು ಇದನ್ನು, ಇಲ್ಲಾಂದರೆ ಸ್ವಲ್ಪ ಸೀದೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇಷ್ಟೇ ಸಾಕು. ಸೊ ಇವಾಗ ಕರಿಬೇವಿನ ಸೊಪ್ಪನ್ನ ಫ್ರೈ ಮಾಡ್ಕೊಳ್ಳೋಣ. ಸೊ ಇದಿಷ್ಟೇ, ಬೇಗ ಫ್ರೈ ಆಗಿಬಿಡುತ್ತೆ. ಹಿಂಗೆ ಹಾಕಿ ಸ್ವಲ್ಪ ಹೊತ್ತಿಗೆ ಚೆನ್ನಾಗಿ ಫ್ರೈ ಆಗುತ್ತೆ. ಸೊ ಇದನ್ನು ಕೂಡ ಸೈಡ್ಗೆ ತೆಗೆದಿಟ್ಕೊಳ್ಳೋದು. ಅದಾದ ನಂತರ ನೆಕ್ಸ್ಟು ಹುರಿಗಡಲೆ. ಹುರಿಗಡ್ಲೆನೂ ಅಷ್ಟೇ ತುಂಬ ಚ ಫ್ರೈ ಮಾಡೋ ಹಂಗಿಲ್ಲ. ಇವಾಗ ಹುರ್ಗಡ್ಲೆನ ಹಾಕೋತಾ ಇದ್ದೀವಿ. ಹುರ್ಗಡ್ಲೆನೂ ಏನು ತುಂಬ ಫ್ರೈ ಮಾಡೋ ಹಂಗಿಲ್ಲ, ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡ್ರೆ ಸಾಕು. ಸುಮ್ಮನೆ ಎಣ್ಣೆ ಬಿಸಿಗೆ ಹಾಕಿ ಒಂದು ಹತ್ತೆರಡು ಸೆಕೆಂಡಿಗೆ ತೆಗೆದುಬಿಟ್ರೆ ಆಯಿತು. ಸೊ ಇಷ್ಟ ಆದರೆ ಸಾಕು. ಇವಾಗ ಇದನ್ನು ಕಡಲೆನ ತೆಗಿತಾ ಇದ್ದೀವಿ. ನೋಡ್ತಾ ಇರ್ಬೋದು ನೀವು, ಇಷ್ಟು ಫ್ರೈ ಆದರೆ ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು. ಸೊ ಇವಾಗ ಕೊನೆಯದಾಗಿ ನಾವು ಒಣಮೆಣ್ಸಿನ್ಕಾಯಿನ ಹಾಕೋತಾ ಇದ್ದೀವಿ. ಇದನ್ನು ಫ್ರೈ ಮಾಡೋ ಅಗತ್ಯ ಏನಿಲ್ಲ, ತುಂಬ ಹೊತ್ತು. ನಿಮಗೆ ಗೊತ್ತು ಎಷ್ಟು ಬೇಗ ಫ್ರೈ ಆಗುತ್ತೆ ಅಂತ, ಬೇಗ ಕಪ್ಪಗಾಗ್ಬಿಡುತ್ತೆ. ಹಾಗಾಗಿ ಹಾಕಿದ ಸ್ವಲ್ಪ ಹೊತ್ತಿಗೆ ಅದನ್ನು ಕೂಡ ತೆಗೆದುಬಿಡ್ಬೇಕು. ಸ್ವಲ್ಪ ಕ್ರಿಸ್ಪಿ ಆದ ತಕ್ಷಣ ತೆಗೆದುಬಿಟ್ರೆ ಆಯಿತು. ಅದಾದ ನಂತರ ನಾವು ಸಾಸಿವೆ ಸಾಸಿವೆ ಏನಿದೆ ಅದನ್ನು ಕೂಡ ಒಗ್ಗರಣೆ ಮತ್ತು ಅರಿಶಿನ ಪುಡಿ, ಅಚ್ಚ ಖಾರದ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಹಾಕ್ಕೊಂಡು ಪುರಿನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮಾಡೋದು ಅಷ್ಟೇ. ಸೊ ಇದು ಇವಾಗ ಆಗಿದೆ, ಇದನ್ನು ಕೂಡ ತೆಗಿತಾ ಇದ್ದೀವಿ.
ಕ್ರಿಸ್ಪಿಯಾಗಿ ಆಗಿದೆ. ಸೊ ಇದೊಂಥರ ಪಾರಂಪರಿಕ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು kadlepuri oggarane. ಈ kadlepuri oggarane ಮುಂದೆ ಯಾವ ಸ್ನ್ಯಾಕ್ಸು ಮುಂದೆ ಇಲ್ಲ ಅಂತಲೇ ಹೇಳ್ಬೋದು. ಇದರಲ್ಲಿ kadlepuri ತಿನ್ನೋ ಮಜದಲ್ಲಿ ಯಾವ ಫ್ರೆಂಚ್ ಫ್ರೈನೂ ಇಲ್ಲ, ಯಾವ ಸ್ಯಾಂಡ್ವಿಚ್ಚು ಏನೂ ಇಲ್ಲ ಅಂತ ಹೇಳ್ಬೋದು ಇದ್ರ ಮುಂದೆ. ಸೊ ಸೊ ಇವಾಗ ಕೊನೆಯದಾಗಿ ಸಾಸಿವೆಯನ್ನು ಸಿಡಿಸ್ಕೋತಾ ಇದ್ದೀವಿ. ಸಾಸಿವೆ ಚಟಪಟ ಅಂತ ಸಿಡಿದ ತಕ್ಷಣ ಮಿಕ್ಕಿದ್ದೆಲ್ಲ ಈ ಅಚ್ಚ ಖಾರದ ಪುಡಿ, ಅರಿಶಿನ ಪುಡಿ ಏನಿದೆ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋ ಮಿಕ್ಸ್ ಮಾಡಿಕೊಂಡು ಎಲ್ಲನೂ ಚೆನ್ನಾಗಿ ಪುರಿ ಸಮೇತ ಮಿಕ್ಸ್ ಮಾಡ್ಕೋತೀವಿ.
ಒಂದೇ ಸ್ಪೂನ್ ಸಾಕು.
ಅದನ್ನ ಹೇಗೆ ಮಾಡೋದು ಅಂತ ಕೂಡ ತೋರಿಸ್ತೀನಿ, ನೋಡ್ಬೋದು. ಸಾಸಿವೆ ಇವಾಗ ಚಟಪಟ ಸಿಡಿತಾ ಇದೆ. ಇದೇ ಸಮಯದಲ್ಲಿ ನಾವು ಒಂದು ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು, ನಾವಿಲ್ಲಿ ಸ್ವಲ್ಪ ಖಾರ ಜಾಸ್ತಿ ಯೂಸ್ ಮಾಡಿದ್ವಿ, ಖಾರ ತಿಂತೀವಿ ಹಾಗಾಗಿ ಒಂದು ಸ್ಪೂನ್ ತೊಗೊಂಡಿದ್ವಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಖಾರಕ್ಕನುಗುಣವಾಗಿ ನೀವು ತೊಗೊಳ್ಳಿ. ಇವಾಗ ಸ್ವಲ್ಪ ಒಂದು ಕಾಲು ಚಿಟಿಕೆ ಅಲ್ವಾ, ಕಾಲು ಚಿಟಿಕೆ ಅರಿಶಿನ ಪುಡಿನ ಹಾಕ್ತಾಯಿದ್ದೀವಿ. ಉಪ್ಪನ್ನು ಕೂಡ ಇಲ್ಲಿ ಆಯಿಲ್ ಒಳಗಡೆನೆ ಸೇರಿಸ್ತಾ ಇದ್ದೀವಿ. ಸೊ that ಚೆನ್ನಾಗಿ ನಾವು ಪುರಿನ ಮಿಕ್ಸ್ ಮಾಡಬೇಕಾದ್ರೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಹಾಗಾಗಿ ತುಂಬ ಏನು ಹಾಕೋದು ಬೇಡ, ಯಾಕೆಂದರೆ ಪುರಿಲೂ ಕೂಡ ಉಪ್ಪಿನ ಅಂಶ ಇರುತ್ತೆ. ಹಾಗಾಗಿ ನೋಡ್ಕೊಂಡು ಹಾಕ್ಕೊಳ್ಳಿ ಉಪ್ಪನ್ನು ಹಾಕಬೇಕಾದ್ರೆ.
ಬೇಕಾದ್ರೆ ಆಪ್ಷನ್.
ಸೊ ಇವಾಗ ಅದೇ ಬಾಣಲಿಗೆ ಎಲ್ಲ ಒಗ್ಗರಣೆ ಸಾಮಗ್ರಿಗಳನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀವಿ. ಅದಾದ ನಂತರ ಒಂದು ದೊಡ್ಡದಾದ ಪಾತ್ರೆಯಲ್ಲಿ ಪುರಿನ ತಗೊಂಡು ಎಲ್ಲ ಒಗ್ಗರಣೆ ಸಾಮಗ್ರಿಗಳನ್ನು ಮಿಕ್ಸ್ ಮಾಡ್ಕೊಳ್ಳೋದು. ಇವಾಗ ಗ್ಯಾಸ್ ಆಫ್ ಮಾಡಿರ್ಬೇಕು, ಆ್ಯಕ್ಚುಲಿ ಗ್ಯಾಸ್ ಆನಲ್ಲಿರಬಾರ್ದು. ನಾವು ಯಾವಾಗ ಇದನ್ನೆಲ್ಲ ನಾನು ಖಾರದ ಪುಡಿ, ಅರಿಶಿನ ಪುಡಿ ಎಲ್ಲ ಹಾಕಿದ್ನಲ್ಲ, ಅದು ಗ್ಯಾಸ್ ಆಫಲ್ಲೇ ಹಾಕಿದ್ದು. ಸೊ ಗ್ಯಾಸ್ ಆನ್ ಆಫಲ್ಲಿರಬೇಕು. ಸೊ ಬಾಣಲಿ ಏನು ಬಿಸಿ ಇರುತ್ತೆ ಅದರಲ್ಲೇ ಸ್ವಲ್ಪ ಈ ಥರ ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ. ಸೊ ಇದಕ್ಕೆ ನಾವು ಒಂದು ಕಾಲು ಟೇಬಲ್ ಸ್ಪೂನಷ್ಟು ಸಕ್ಕರೆಯನ್ನು ಹಾಕೋತಿದ್ದೀವಿ. ಸಕ್ಕರೆ ಆಪ್ಷನಲ್ಲು, ಸ್ವಲ್ಪ ರುಚಿ ಚೆನ್ನಾಗಿ ಬರುತ್ತೆ, ಹಾಗಾಗಿ ಸ್ವಲ್ಪ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಸಕ್ಕರೆಯನ್ನು ಆ್ಯಡ್ ಮಾಡ್ಕೋತಾ ಇದ್ದೀವಿ. ನಿಮಗೆ ಖಾರನೇ ಇರಲಿ ಅಂದರೆ ಓಕೆ, ಸ್ವಲ್ಪ ರುಚಿ ಇನ್ನೊಂದು ಸ್ವಲ್ಪ ಎನ್ಹಾನ್ಸ್ ಆಗುತ್ತೆ. ಸೊ ಹಂಗಾಗಿ ಸಕ್ಕರೆನ ಹಾಕೋತಾ ಇದ್ದೀವಿ. ಸೊ ಫ್ರೆಂಡ್ಸ್, ಇಲ್ಲಿ ನಾನು ಈ ಬಾಕ್ಸನ್ನು ತಗೋತಾ ಇದ್ದೀನಿ ಪುರಿ ಮಿಕ್ಸ್ ಮಾಡಲಿಕ್ಕೆ, ಯಾಕೆಂದರೆ ಇದರಲ್ಲೇ ಸ್ಟೋರ್ ಮಾಡೋದು, ಹಾಗಾಗಿ ಇದರೊಳಗಡೆ ಮಿಕ್ಸ್ ಮಾಡಿಬಿಡೋಣ ಅಂತ ಒಂದು ದೊಡ್ಡದಾದ ಸ್ಟೀಲ್ ಬಾಕ್ಸ್ ತೊಗೊಂಡಿದ್ದೀನಿ. ಇಲ್ಲಿಗೆ ಇವಾಗ ಪುರಿನ ಆ್ಯಡ್ ಮಾಡ್ಕೋತೀವಿ. ಸೊ ಇವಾಗ ಒಗ್ಗರಣೆ ಏನೇನು ಮಾಡ್ಕೊಂಡಿದ್ವಿ ಅದನ್ನೆಲ್ಲ ಹಾಕ್ತಾ ಇದ್ದೀವಿ. ಪುರಿನ ಸ್ವಲ್ಪ ತೆಗ್ದಾಕಿದ್ದೀನಿ, ಯಾಕೆಂದರೆ ಸ್ವಲ್ಪ ಜಾಸ್ತಿ ಆಗಿತ್ತು, ಲಾಸ್ಟಿಗೆ ಮಿಕ್ಸ್ ಮಾಡೋಣ ಚೆಲ್ಲುತ್ತೆ ಅನ್ನೋ ಕಾರಣಕ್ಕೆ ನಾನು ಸ್ವಲ್ಪ ತೆಗ್ದಿದ್ದೀನಿ. ಅದಾದಮೇಲೆ ಸಪ್ರೇಟಾಗಿ ಕಲಿಸ್ತೀನಿ ಅದನ್ನು ಕೂಡ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಎಲ್ಲವನ್ನು.
ಈ ಥರ ಚೆನ್ನಾಗಿ ಎಲ್ಲ puri oggarane ಎಲ್ಲ ಹೊಂದ್ಕೊಳ್ಳೋ ಹಂಗೆ ಮಿಕ್ಸ್ ಮಾಡ್ಕೊಂಡ್ರಾಯ್ತು. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಈ ಥರ ಸಪ್ ಸಪ್ರೇಟಾಗಿ ನಾವು ಫ್ರೈ ಮಾಡಿಕೊಂಡು ಈ ಥರ ಮಿಕ್ಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ರುಚಿ ಬರುತ್ತೆ. ಯಾವುದೇ ಒಂದು ಪದಾರ್ಥ ಸೀದೋಗಿರಲ್ಲ, ಸೊ ಒಂದು ಹದವಾಗಿ ಬೆಂದಿರುತ್ತೆ. ಹಾಗಾಗಿ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಸೊ ನೀವು ಒಂದು ಸಲ ಮಾಡಿ ನೋಡಿ. puri oggarane ಯೂಶ್ವಲಿ ಎಲ್ಲರಿಗೂ ಗೊತ್ತಿರುತ್ತೆ. ಸೊ ನಾವು ಈ ಥರ ಮಾಡ್ತೀವಿ, ಹಾಗಾಗಿ ಇದನ್ನು ತೋರಿಸ್ತಾ ಇದ್ದೀನಿ. ಅದರಲ್ಲೇನು ವಿಶೇಷತೆ ಇಲ್ಲ. ಸ್ವಲ್ಪ ಫುಲ್ ಆಗೋಯ್ತು, ಹಾಗಾಗಿ ಬಾಕ್ಸಿಂದ ಇನ್ನೊಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿ ಅದಾದಮೇಲೆ ಈ ಸ್ಟೋರೇಜ್ ಬಾಕ್ಸ್ಗೆ ತುಂಬಿಡ್ತೀವಿ. ಸೊ ಇದನ್ನು ಸ್ವಲ್ಪ ಈ ಥರ ಒಣಮೆಣ್ಸಿನ್ಕಾಯಿ ಈ ಥರ ಪೌಡ್ರ್ ಪೌಡ್ರ್ ಮಾಡಿ, ಎಲ್ಲವನ್ನೂ ಅಲ್ಲ, ಸ್ವಲ್ಪ ಮಾತ್ರ ಒಂದು ನಾಲ್ಕೈದು ಈ ಥರ ಪೌಡ್ರ್ ಪೌಡ್ರು ಮಾಡಿ ಕಲಸೋದ್ರಿಂದ ಚೆನ್ನಾಗಿ ಅದಕ್ಕೆ ಖಾರ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಹಾಗಾಗಿ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಹಾಗಾಗಿ ಈ ಥರ ಮಾಡಿ ಚೆನ್ನಾಗಿ ಕಲಿಸ್ಬೇಕು. ಸೊ ಎಲ್ಲ ಒಗ್ಗರಣೆನೂ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾಗಿದೆ. puri oggarane ಕೂಡ ರೆಡಿಯಾಗಿದೆ. ವೆರಿ ಟೇಸ್ಟಿ ಆ್ಯಂಡ್ ಪಾರಂಪರಿಕ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. kadlepuri oggarane ರೆಡಿಯಾಗಿದೆ. ಟೀ ಟೈಮ್ಗೆ ತುಂಬ ಚೆನ್ನಾಗಿರುತ್ತೆ. ಸೊ ರೆಸಿಪಿ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ಮುಂದಿನ ರೆಸಿಪಿ ಜೊತೆಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. Thank you all.